Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗೈಸ್, ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕೆಲಸನೂ ಮುಗಿಸ್ಕೊಂಡು ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಾಗೆಯೇ ಗೈಸ್, ಇನ್ನೊಂದು ವಿಷಯ ಹೇಳಬೇಕಾಗಿತ್ತು. ಇನ್ಮೇಲೆ ನನ್ನ ವಿಡಿಯೋ ಬಂದು ನಿಮಗೆ ಮಧ್ಯಾಹ್ನ 1:30ಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಡೈಲಿ ಒಂದು ಟೈಮಿಂಗ್ಸ್ ಅಂತ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದಿನ 11 o'clock ಹಾಕ್ತೀನಿ, ಒಂದಿನ 10 o'clock ಹಾಕ್ತೀನಿ, ಒಂದಿನ 12 ಹಾಕ್ತೀನಿ, ಇಲ್ಲಾಂದರೆ 2 o'clock ಹಾಕ್ತೀನಿ, ಈ ಥರ ಆಗ್ತಿದೆ ಅಲ್ವಾ? ಸೊ ಏನಪ್ಪ ಅಂತಂದರೆ ಒಂದೇ ಟೈಮಿಂಗ್ಸಿಗೆ ಹಾಕಿದ್ರೆ ನೀವೆಲ್ಲರೂ ಕೂಡ ನೋಡ್ತೀರಾ. ಸೊ ಹಾಗಾಗಿ ಟೈಮ್ ಮಾಡಿಕೊಂಡು, ಟೈಮ್ ಇಲ್ಲ ಅಂತಂದ್ರೂ ಕೂಡ ಅಟ್ಲೀಸ್ಟ್ ಟೈಮ್ ಮಾಡ್ಕೊಂಡು ನೋಡ್ತೀರಾ. ಸೊ ಹಾಗಾಗಿ 1:30ಗೆ ಡೈಲಿ ನನ್ನ ವಿಡಿಯೋ ಇನ್ಮೇಲೆ ಬರುತ್ತೆ, ಓಕೆನಾ? 11 o'clock ಹಾಕೋದು, 12 o'clock ಹಾಕೋದು, ಈ ಥರ ಯಾವುದಾದ್ರು ಟೈಮಿಂಗ್ಸ್ ಹಾಕೋಕ್ಕಿಂತ ಗೈಸ್ ಒಂದು ಟೈಮಿಂಗ್ಸ್ನ ಹಾಕಿದ್ರೆ ಬೆಟರ್ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ನನ್ನ ವಿಡಿಯೋ ಇನ್ಮೇಲೆ ನಿಮಗೆ ಡೈಲಿ 1:30ಗೆ ಬರುತ್ತೆ, ಮಿಸ್ ಮಾಡ್ದೇನೆ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕ ಪುಟ್ಟ ತಂತ್ರಗಳ ಬಗ್ಗೆ ಆಗಿರಬಹುದು, ಹಾಗೆಯೇ ನನ್ನ ಪ್ರೆಗ್ನೆನ್ಸಿ ಜರ್ನಿ ಆಗಿರಬಹುದು, ಈ ರೀತಿ ಹಲವಾರು ವಿಡಿಯೋಸ್ನ ಹಾಕಿದ್ದೀನಿ, ಅದನ್ನೆಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತಿನ ಟಾಪಿಕ್ ಬಂದು ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ ಅಲ್ವಾ? ಅಂತಂದರೆ ಗೈಸ್, ಇವತ್ತಿನ ಟಾಪಿಕಲ್ಲಿ ನಾನು ಕಾಳು ಮೆಣಸಿನಿಂದ, ಓಕೆನಾ, ಮಾಡುವಂಥ ತಂತ್ರ ಆಗಿರುತ್ತೆ ಇದು. ಕಾಳು ಮೆಣಸಿನಿಂದ ಮಾಡುವಂಥ ತಂತ್ರ ನಿಜವಾಗ್ಲೂ 100% ರಿಸಲ್ಟ್ನ ಕೊಟ್ಟೇ ಕೊಡುತ್ತೆ ಅಲ್ವಾ? ಹಾಗೆಯೇ ಕಲ್ಲುಪ್ಪಿನಿಂದ ಮಾಡುವಂಥ ತಂತ್ರ ಕೂಡ 100ಗೆ 200% ರಿಸಲ್ಟ್ನ, ಒಳ್ಳೆ ರಿಸಲ್ಟ್ನ ಕೊಟ್ಟೆ ಕೊಡುತ್ತೆ. ಯಾವುದೇ ರೀತಿ ಕೂಡ ವಿಫಲ ಅಂತೂ ಆಗೋದಿಲ್ಲ. ಸೊ ಹಾಗಾಗಿ ಕಾಳು ಮೆಣಸನ್ನ ಯೂಸ್ ಮಾಡಿಕೊಂಡು ಮಾಡುವಂಥ ತಂತ್ರ ಆಗಿರುತ್ತೆ. ಇದರಿಂದ ಏನಪ್ಪ ಇದಾಗುತ್ತೆ ಅಂತ, ನಿಮ್ಗೆ ಏನು ಉಪಯೋಗ, ಇದರಿಂದ ಯಾವ ರೀತಿ ತಂತ್ರನ ಮಾಡ್ಕೋಬೇಕು, ಅದರಿಂದ ಏನು ಪ್ರಯೋಜನ ಅಂತ ನೀವು ಕೇಳ್ಬೋದು. ಏನಂತ ಅಂದರೆ ಗೈಸ್, ಈಗ ಒಂದು ಕೆಟ್ಟ ಶಕ್ತಿ ನಮ್ಮ ಮನೆಯ ಒಳಗಡೆ ಎಂಟ್ರಿ ಆಗಬೇಕು ಅಂತ ಅಂದರೆ, ಓಕೆನಾ, ಒಂದು ಒಳ್ಳೆಯ ಶಕ್ತಿ ಆಗಿರಬಹುದು, ಒಂದು ಕೆಟ್ಟ ಶಕ್ತಿ ಆಗಿರಬಹುದು, ನಮ್ಮ ಮನೆ ಒಳಗಡೆ ಎಂಟ್ರಿ ಆಗಬೇಕು ಅಂತಂದರೆ ಮನೆಯ ಮುಖ್ಯ ದ್ವಾರದಿಂದನೇ ಎಂಟ್ರಿ ಆಗಬೇಕಾಗತ್ತೆ ಅಲ್ವಾ? ಸೊ ಹಾಗಾಗಿ ಏನಪ್ಪ ಅಂತಂದರೆ, ಒಂದು ಕೆಟ್ಟ ಶಕ್ತಿ ಒಳ್ಳೆ ಶಕ್ತಿ ಒಳಗಡೆ ಬಂದರೆ ನಮಗೂ ಖುಷಿ ಅಲ್ವಾ? ಮನೆಯಲ್ಲಿ ಎಲ್ಲದರಲ್ಲೂ ಕೂಡ ನಮಗೆ ಏಳಿಗೆ ಇರುತ್ತೆ, ಎಲ್ಲದರಲ್ಲೂ ಕೂಡ ನಾವು ಸಕ್ಸಸ್ನ ಕಾಣ್ತಾ ಇರ್ತೀವಿ. ಆದರೆ ಒಂದು ಕೆಟ್ಟ ಶಕ್ತಿ ಏನಾದರೂ ಮನೆ ಒಳಗಡೆ ಬಂದರೆ ನಿಜವಾಗ್ಲೂ ಚೆನ್ನಾಗಿರೋರು ಕೂಡ ಉದ್ಧಾರ ಆಗೋದಿಲ್ಲ. ಅಂತಂದರೆ ತುಂಬ ದುಡ್ಡಿಟ್ಟಿದ್ರು ಕೂಡ ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಆ ದುಡ್ಡನ್ನ ಕಳ್ಕೊಳ್ಳೋದಾಗಿರಬಹುದು, ಇಲ್ಲ ಅಂತಂದರೆ ಆರೋಗ್ಯ ಸಮಸ್ಯೆ ಆಗಿರಬಹುದು. ಈಗ ಆರೋಗ್ಯ ಸಮಸ್ಯೆ ಆಗಿ ಆ ದುಡ್ಡನ್ನ ಅದಕ್ಕೆ ನೀವು ಸುರಿಬೋದು, ಈ ಥರ ಆಗಿರಬಹುದು. ಈ ಥರ ಏನಾದರೂ ಒಂದು ಸಮಸ್ಯೆನ ನಾವು ಅನುಭವಿಸ್ತಾ ಇರಬೇಕಾಗುತ್ತೆ ಒಂದು ಕೆಟ್ಟ ಶಕ್ತಿ ಅನ್ನೋದು ಮನೆ ಒಳಗಡೆ ಬಂದರೆ. ಸೊ ಹಾಗಾಗಿ ಕೆಟ್ಟ ಶಕ್ತಿ ಮನೆ ಒಳಗಡೆ ಎಂಟ್ರಿ ಕೊಡಬಾರ್ದು ಅಂತಂದರೆ ಮನೆಯ ಮುಖ್ಯ ದ್ವಾರದಲ್ಲಿ ನಾವು ಕೆಲವೊಂದು ತಂತ್ರಗಳನ್ನ ನಾವು ಮಾಡ್ಕೊಳ್ಬೇಕಾಗತ್ತೆ, ಆಯಿತಾ? ಇವತ್ತು ನಾನು ಹೇಳೋ ವಿಡಿಯೋ, ಇವತ್ತು ನನ್ನ ವಿಡಿಯೋದಲ್ಲಿ ನಾನು ಹೇಳೋದು ನಿಮ್ಗೆ ಏನಂದರೆ, ಎರಡು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡುವಂಥ ತಂತ್ರ ಆಗಿರುತ್ತೆ ಇದು, ಓಕೆನಾ? ಇದರಿಂದ ನಿಮಗೆ ಯಾವುದೇ ಒಂದು ಕೆಟ್ಟ ಶಕ್ತಿ ನಿಮಗೆ ಮನೆ ಒಳಗಡೆ ಬರೋದಿಲ್ಲ. ಏನಾದರೂ ಅಕಸ್ಮಾತ್ ಒಳಗಡೆ ಕೆಟ್ಟ ಶಕ್ತಿ ಇದ್ದರೆ ಅದು ನಿರ್ಮೂಲನೆ ಆಗಿ ಹೊರಗಡೆ ಹೊರಟೋಗುತ್ತೆ, ಸರಿನಾ? ಸೊ ಹಾಗಾಗಿ ಅದು ಯಾವ ರೀತಿ ತಂತ್ರ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ಓಕೆ, ಬನ್ನಿ ಅದು ಯಾವ ರೀತಿ ತಂತ್ರ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಗಾಯ್ಸ್, ಇವಾಗ ಈ ತಂತ್ರನ ಬಂದು ನೀವು ಮಂಗಳವಾರ ಮಾಡ್ಬೋದು, ಇಲ್ಲ ಶುಕ್ರವಾರ ಮಾಡ್ಕೊಳ್ಬಹುದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಲೂ ಕೂಡ ಇದನ್ನು ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ, ಸರಿನಾ? ಇದನ್ನು ನೀವು ಈಗ ಮಾರ್ನಿಂಗ್ ಎದ್ದ ತಕ್ಷಣನೇ ನೀವು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಳ್ಳಿ. ಫಸ್ಟು ಹೊರಗಡೆ ಅಂಗಳ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮನೆ ಒಳಗಡೆ ಬಂದು ಮನೆ ಒರೆಸ್ತೀರಾ ಅಲ್ವಾ, ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಗೆಯೇ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀವು ಮನೆನ ಒರೆಸ್ಕೊಳ್ಳೋದ್ರಿಂದ ಕಲ್ಲುಪ್ಪು ಬಂದು ತುಂಬಾ ಪರಮ ಶ್ರೇಷ್ಠವಾದದ್ದು ಅಲ್ವಾ. ಸೊ ಹಾಗಾಗಿ ಅದಕ್ಕೆ ಏನಂತಂದರೆ ಒಂದು ನೆಗೆಟಿವಿಟಿನ ಹೊರಗಡೆ ಹಾಕೋ ಶಕ್ತಿ ತುಂಬಾ ಇದೆ ಕಲ್ಲುಪ್ಪಿಗೆ. ಸೊ ಹಾಗಾಗಿ ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಹಾಗೆಯೇ ಸ್ವಲ್ಪ ಅರಿಶಿನ ನೀವು ಹಾಕ್ಕೊಂಡು ಮನೆನಾದರೂ ಒರೆಸ್ಬೋದು, ಇಲ್ಲ ಅಂತಂದರೆ ಪೂಜೆ ಮಾಡ್ತೀರಲ್ವ ಆವಾಗ ಮನೆ ಒಳಗಡೆ ಸ್ವಲ್ಪ ಅರಿಶಿನ ನೀರನ್ನ ಪ್ರೋಕ್ಷಣೆ ಮಾಡಿದ್ರು ಕೂಡ ತೊಂದರೆ ಇಲ್ಲ, ಸರಿನಾ? ಯಾಕೆ ಅಂತಂದರೆ ದೇವಾನು ದೇವತೆಗಳು ನಿಮ್ಮ ಮನೆಗೆ ಬಂದು ನಿಮಗೆ ಆಶೀರ್ವದಿಸ್ತಾರೆ. ಈ ರೀತಿ ನೀವು ಸ್ವಲ್ಪ ಅರಿಶಿನ ಹಾಕೊಂಡು ಮನೆ ಒರೆಸೋದ್ರಿಂದ ಹಾಗೆಯೇ ಪ್ರೋಕ್ಷಣೆಯನ್ನ ಮಾಡೋದ್ರಿಂದ, ಸರಿನಾ? ಸೊ ಹಾಗಾಗಿ ಇದೆಲ್ಲ ಮಾಡಿಕೊಂಡು ನೀವು ಮನೆಯಲ್ಲಿ ದೇವರಿಗೆ ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಹಾಗೆಯೇ ನಿಮ್ಮ ಇಷ್ಟ ದೇವರನ್ನ ನೀವು ನೆನೆಸ್ಕೊಂಡು ಮನೆಯಲ್ಲಿ ಪೂಜೆನ ಮಾಡಬೇಕು ಫಸ್ಟು, ಸರಿನಾ? ಪೂಜೆ ಎಲ್ಲ ಮುಗಿಸ್ಕೊಂಡು ಗಾಯ್ಸ್ ನೀವು ಇದನ್ನ ಬಂದು ಗಾಯ್ಸ್ ನೀವು ಸಂಜೆ 6 ಗಂಟೆ ಒಳಗಡೆ ಈ ತಂತ್ರನ ಮಾಡಬೇಕಾಗತ್ತೆ, ಸರಿನಾ? ಇದು ಬಂದು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಮಾಡಬೇಕಾಗತ್ತೆ. ಒಂದು ಬಿಳಿ ಬಟ್ಟೆನ ತಗೊಳ್ಳಿ ಫಸ್ಟು, ಸರಿನಾ? ಫಸ್ಟು ಮನೆಯ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ ಫಸ್ಟು, ಸರಿನಾ? ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಬಿಳಿ ಬಟ್ಟೆನ ತಗೊಳ್ಳಿ. ಇಲ್ಲ ಅಂತಂದರೆ ಅದಕ್ಕೆ ಸ್ವಲ್ಪ ಬಿಳಿ ಬಟ್ಟೆಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಲೇಪನ ಮಾಡ್ಕೊಳ್ಳಿ. ಅದಕ್ಕೆ ಫುಲ್ಲು ಅರ್ಶಿಣದ ಕಲರ್ ಬಟ್ಟೆನ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅರ್ಶಿಣದ ಬಟ್ಟೆನೇ ಸಿಗುತ್ತಲ್ವ, ಅದನ್ನು ಕೂಡ ನೀವು ತಗೊಳ್ಬೋದು. ಇಲ್ಲಪ್ಪ ನಮ್ಮನೇಲಿ ಈ ಥರ ಬಿಳಿ ಬಟ್ಟೆನೇ ಇದೆ, ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಲೇಪನ ಮಾಡ್ಕೋತೀನಿ ಅನ್ನೋರು ಕೂಡ ಲೇಪನ ಮಾಡ್ಕೊಳ್ಳಿ. ಅದನ್ನು ಸ್ವಲ್ಪ ಒಣಗಲಿಕ್ಕೆ ಬಿಡಿ, ಸರಿನಾ? ಸ್ವಲ್ಪ ಹೊತ್ತು ಒಣಗಲಿಕ್ಕೆ ಬಿಟ್ಬಿಟ್ಟು ಅದು ಫುಲ್ಲು ಹಳದಿ ಕಲರ್ ಬಟ್ಟೆ ಹಾಕಬೇಕು, ಸರಿನಾ? ಹಳದಿ ಕಲರ್ ಬಟ್ಟೆ ಆದಮೇಲೆ ಅದೆಲ್ಲ ಫುಲ್ಲು ಒಣಗಿದ್ಮೇಲೆ ಅದ್ರ ಒಳಗಡೆಗೆ ಗಾಯ್ಸ್ ನೀವು 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ನೀವು ಹಾಕೊಳ್ಬೇಕಾಗತ್ತೆ, ಸರಿನಾ? 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕೊಳ್ಳಿ. ಹಾಗೆಯೇ 6 ಇದು ಕರಿಮೆಣಸನ್ನ ನೀವು ಹಾಕೊಳ್ಬೇಕಾಗತ್ತೆ, ಸರಿನಾ? ಯಾಕಪ್ಪ ಅಂತಂದರೆ ಉಪ್ಪು ಬಂದು ನಾನು ಆಗಲೇ ಹೇಳ್ದಂಗೆ ಪರಮ ಶ್ರೇಷ್ಠವಾದದ್ದು. ಹಾಗೆಯೇ ಲಕ್ಷ್ಮೀ ದೇವಿಗೂ ಕೂಡ ತುಂಬಾ ಇಷ್ಟ. ಲಕ್ಷ್ಮೀ ಅನುಗ್ರಹ ಆಗಬೇಕು ಅಂತಂದರೆ, lakshmidevi ನಮ್ಮ ಮನೆಗೆ ಬಂದು ನೆಲೆಸ್ಬೇಕು ಅಂತಂದರೆ ಈ ಕಲ್ಲುಪ್ಪನ್ನ ಯೂಸ್ ಮಾಡ್ಕೊಳ್ಬೇಕು ಮನೆಯಲ್ಲಿ, ಸರಿನಾ? ಯೂಸ್ ಮಾಡಿಕೊಂಡು ಕೆಲವೊಂದು ತಂತ್ರನ ಮಾಡ್ಕೊಳ್ಬೇಕು. ಯಾಕಂದರೆ ಲಕ್ಷ್ಮೀ ದೇವಿಗೂ ತುಂಬಾ ಪ್ರಿಯವಾದದ್ದು. lakshmidevi ಕೂಡ ಸಮುದ್ರದಲ್ಲೇ ಉದ್ಭವವಾಗಿದ್ದು, ಕಲ್ಲುಪ್ಪು ಕೂಡ ಸಮುದ್ರದಲ್ಲೇ ಉದ್ಭವವಾಗಿರೋದ್ರಿಂದ ಕಲ್ಲುಪ್ಪನ್ನ ನೀವು ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಗೈಸ್ ನೆಕ್ಸ್ಟ್ ನೀವು ಕರಿಮೆಣಸು. ಕರಿಮೆಣಸು ಏನಂದ್ರೆ ಗಾಯ್ಸ್, ಒಂದು ಕೆಟ್ಟ ಶಕ್ತಿನ ಮನೆ ಒಳಗಡೆ ಬರಲಿಕ್ಕೆ ಬಿಡೋದಿಲ್ಲ, ಆಯ್ತಾ? ಅಂದರೆ ಅದ್ರ ಘಾಟಿದೆಯಲ್ಲ, ಅದರಿಂದನೇ ಯಾವುದೇ ಒಂದು ದುಷ್ಟಶಕ್ತಿಗಳಾಗಿರಬಹುದು, ಯಾವುದೇ ಒಂದು ಕೆಟ್ಟ ಶಕ್ತಿ ಆಗಿರಬಹುದು ಮನೆ ಒಳಗಡೆ ಬರಲಿಕ್ಕೆ ನಿಜವಾಗ್ಲೂ ಬಿಡೋದಿಲ್ಲ. ಸೊ ಹಾಗಾಗಿ 6 ಕಾಳುಮೆಣಸನ್ನ ನೀವು, ಕರಿಮೆಣಸನ್ನ ನೀವು ತಗೊಳ್ಬೇಕಾಗತ್ತೆ, ಸರಿನಾ? ಅದನ್ನು ತಗೊಂಡು ಉಪ್ಪು ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕೊಳ್ಳಿ. ಅಂದರೆ ಆ ಬಟ್ಟೆ ಒಳಗಡೆ, ಯೆಲ್ಲೋ ಕಲರ್ ಅಂದರೆ ಹಳದಿ ಕಲರ್ ಬಟ್ಟೆ ಒಳಗಡೆ ನೀವು ಅದನ್ನು ಹಾಕೊಂಡು 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕಿ 6 ಕರಿಮೆಣಸನ್ನ ನೀವು ಹಾಕೊಳ್ಬೇಕಾಗತ್ತೆ. ಹಾಕ್ಬಿಟ್ಟು ನೀವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಚಿಟಕಿ ಅರಿಶಿನ ಮತ್ತು ಚಿಟಕಿ ಕುಂಕುಮನ ನೀವು ಅದರೊಳಗಡೆ ಸೇರಿಸಬೇಕು, ಸರಿನಾ? ಸೇರಿಸ್ಬಿಟ್ಟು ಅದನ್ನು ಒಂದು ಚಿಕ್ಕ ಗಂಟನಾಗಿ ನೀವು ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಏನೇ ಒಂದು ಸಮಸ್ಯೆಗಳು ಇದ್ದರೆ, ಅಕಸ್ಮಾತು ಅಂದರೆ ಒಬ್ಬೊಬ್ಬರಿಗೆ ಹಣ ಮನೆಯಲ್ಲಿ ನಿಲ್ತಾ ಇರೋದಿಲ್ಲ, ಒಂದು ಕೆಟ್ಟ ಶಕ್ತಿಗಳು ಮನೆಯಲ್ಲಿ ಇದ್ದರೆ ಈ ರೀತಿ ಸಮಸ್ಯೆಗಳೆಲ್ಲ ಉಂಟಾಗುತ್ತೆ ಗಾಯ್ಸ್, ಸರಿನಾ? ಅಂತಂದರೆ ಕೆಲವೊಬ್ಬರಿಗೆ ಆರೋಗ್ಯದ ಸಮಸ್ಯೆ ಆಗಿರಬಹುದು, ಇನ್ನು ಕೆಲವೊಬ್ಬರಿಗೆ ಹಣದ ಸಮಸ್ಯೆ ಆಗಿರಬಹುದು, ಎಷ್ಟೇ ದುಡಿದ್ರೂ ಕೂಡ ಹಣ ಪೋಲಾಗ್ತಾ ಇರುತ್ತೆ, ಈ ರೀತಿ ಆಗಿರಬಹುದು. ಇಲ್ಲ ಅಂತಂದರೆ ಇನ್ನು ಕೆಲವರಿಗೆ ಸುಮ್ಮ ಸುಮ್ಮನೆ ಮನೆಯಲ್ಲಿ ಕಿರಿಕಿರಿ, ಸುಮ್ಮ ಸುಮ್ಮನೆ ಜಗಳ ಆಗೋದಾಗಿರಬಹುದು. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋಕೆ ಹೋಗ್ತೀವಿ ಅಂತಂದ್ರೂ ಕೂಡ ಅದರಲ್ಲಿ ನಿಮಗೆ ಸಕ್ಸಸ್ಫುಲ್ ಕಾಣದೇ ಇರ್ಬೋದು. ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಇರುತ್ತೆ, ಸರಿನಾ? ಈ ರೀತಿ ಪ್ರಾಬ್ಲಮ್ಸ್ಗಳು ಇದ್ದರೆ ಅಂತಂದರೆ ನಿಮ್ಗೆ ಅಕಸ್ಮಾತ್ ನಿಮ್ಗೆ ಈ ರೀತಿ ಪ್ರಾಬ್ಲಮ್ಸ್ಗಳು ಬಂದಿದ್ರೆ ಏನಕ್ಕಪ್ಪ ಅಂತಂದರೆ ಒಂದು ಕೆಟ್ಟ ಶಕ್ತಿ ಅನ್ನೋದು ಮನೆ ಒಳಗಡೆ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನು ಅಂದರೆ ಆ ಗಂಟನ್ನ ನೀವು ಇಟ್ಕೊಂಡು ನಿಮ್ಮ ಮನೆ ದೇವರಾಗಿರಬಹುದು, ನಿಮ್ಮ ಇಷ್ಟ ದೇವರಾಗಿರಬಹುದು, ಹಾಗೆಯೇ ಲಕ್ಷ್ಮೀ ಫೋಟೋ ಮುಂದೆ ಅದನ್ನು ಗಂಟನ್ನ ನೀವು ಕೈಯಲ್ಲಿ ಇಟ್ಕೊಂಡು ನೀವು ಕೇಳ್ಕೊಳ್ಬೇಕು, ಸಂಕಲ್ಪ ಮಾಡ್ಕೊಳ್ಬೇಕು, ನಿಮ್ಗೆ ಏನು ಪರಿಹಾರ ಸಿಗಬೇಕು ನಿಮಗೆ ಅದನ್ನು ಕೇಳಿಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹಾಕಿ ಒಂದು ಹೂವನ್ನು ಕೂಡ ಮುಡಿಸಿ, ಸರಿನಾ? ಹೂವು ಕೂಡ ಮುಡಿಸ್ಬಿಟ್ಟು ಯಾವ ರೀತಿ ನೀವು ದೇವರಿಗೆ ಪೂಜೆ ಮಾಡ್ತೀರಾ ಅದೇ ರೀತಿ ಅದಕ್ಕೂ ಕೂಡ ಅಂದರೆ ಗಂಧದ ಕಡಿ ಮತ್ತು ಕರ್ಪೂರದಿಂದ ಅದಕ್ಕೂ ಕೂಡ ಪೂಜೆ ಮಾಡಿ ಇದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರ ಅಂದರೆ ಎಂಟ್ರೆನ್ಸ್ ಇದೆಯಲ್ಲ ಅಲ್ಲಿ ಬಲಭಾಗದಲ್ಲಿ ಅದನ್ನು ಕಟ್ಟಬೇಕು. ಈಗ ಎಂಟ್ರೆನ್ಸ್ ಬಂದು ಹೀಗಿದೆ, ಹೀಗಿರುತ್ತೆ ಅಲ್ವಾ? ಸೊ ನಾವು ಹೊರಗಡೆ ಹೋಗಿ ನಿಂತ್ಕೊಂಡು ನಮಗೆ ಯಾವ ಕಡೆ ಬಲಭಾಗ ಸಿಗುತ್ತೆ ಆ ಬಲಭಾಗದಲ್ಲಿ ನೀವು ಈ ಗಂಟನ್ನ ನೀವು ಕಟ್ಟಬೇಕಾಗತ್ತೆ, ಸರಿನಾ? ಈ ರೀತಿ ಮಾಡ್ಕೊಂಡು ಬನ್ನಿ ಗಾಯ್ಸ್. ನಿಜವಾಗ್ಲೂ ನೋಡಿ, ಈ ಗಂಟನ್ನ ಕಟ್ಟಿದ ಮೇಲೆ ನೋಡಿಬೇಕಾದ್ರೆ ನಿಜವಾಗ್ಲೂ ನಿಮಗೆ ಒಳ್ಳೇದಾಗೇ ಆಗುತ್ತೆ. ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ನಿಮ್ಮ ಮನೆ ಒಳಗಡೆ ಬರಲ್ಲ, ಸರಿನಾ? ಆ ಗಂಟನ್ನ ನೋಡಿಬಿಟ್ಟು ಕೆಟ್ಟ ಶಕ್ತಿಗಳು ನಿಮ್ಮ ಮನೆ ಒಳಗಡೆ ಎಂಟ್ರೆನ್ಸ್ ಅಂತೂ ಕೊಡೋದಿಲ್ಲ. ಅಕಸ್ಮಾತ್ ಒಳಗಡೆ ಏನಾದರೂ ಕೆಟ್ಟ ಶಕ್ತಿಗಳು ಇದ್ದರೆ ಅದು ನಿಮಗೆ ಹೊರಗಡೆ ಹೊರಟೋಗ್ಬಿಡುತ್ತೆ, ಸರಿನಾ? ಯಾಕಪ್ಪ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಕಲ್ಲುಪ್ಪಿಂದ ಮತ್ತು ಕಾಳುಮೆಣಸು ಅಂದರೆ ಕರಿಮೆಣಸಿನಿಂದ ಮಾಡುವಂಥ ಪ್ರಯೋಗಗಳು, ಈ ರೀತಿ ಪರಿಹಾರಗಳು, ಈ ರೀತಿ ತಂತ್ರಗಳು, ಅದನ್ನು ಉಪಯೋಗಿಸ್ಕೊಂಡು ಮಾಡುವಂಥ ತಂತ್ರಗಳು ನಿಜವಾಗ್ಲೂ 100% ಸಕ್ಸಸ್ ಆಗೇ ಆಗುತ್ತೆ, ಸರಿನಾ? ಯಾಕಂದರೆ ದೃಷ್ಟಿ ನಿವಾರಣೆಗಾಗಿರಬಹುದು, ದೃಷ್ಟಿ ದೋಷಕ್ಕಾಗಿರಬಹುದು, ಎಲ್ಲದಕ್ಕೂ ಕೂಡ ಕಲ್ಲುಪ್ಪು ಮತ್ತು ಕರಿಮೆಣಸು ಅಂದರೆ ಕಾಳುಮೆಣಸನ್ನ ಯೂಸ್ ಮಾಡೇ ಮಾಡ್ತಾರೆ ಅಲ್ವಾ. ಸೊ ಹಾಗಾಗಿ ಈ ಒಂದು ಚಿಕ್ಕ ಪರಿಹಾರಗಳನ್ನ ಬೇಕಾದರೆ ಮಾಡ್ಕೊಳ್ಳಿ. ಮಾಡಿಕೊಂಡು ಬೇಕಾದರೆ ನೀವು ನೋಡಿ, ನಿಮ್ಮ ಮನೆ ಸುಧಾರಣೆ ಆಗ್ತಾ ಹೋಗುತ್ತೆ, ಸರಿನಾ? ಒಂದು ತಿಂಗಳಲ್ಲೇ ನಿಮಗೆ ನಿಜವಾಗ್ಲೂ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ, ಆಯಿತಾ? ಬೇಕಾದ್ರೆ ಈ ಮಂತ್ ನೀವು ಇದನ್ನು ಟ್ರೈ ಮಾಡಿ, ಬೇಕಾದ್ರೆ ಮಾಡಿಬಿಟ್ಟು ಈ ಮಂತ್ ಒಳಗಡೆ ನಿಮಗೆ ಏನು ಪ್ರಾಬ್ಲಮ್ ಇದೆ ಅದಕ್ಕೆ ನಿಮಗೆ ಸುಧಾರಣೆ ಆಗಿ ಆಗುತ್ತೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ, ನಿಜವಾಗ್ಲೂ 100ಗೆ 200% ಇದು ವರ್ಕ್ ಮಾಡೇ ಮಾಡುತ್ತೆ ಗಾಯ್ಸ್, ಸರಿನಾ? ಯಾಕಂದರೆ ನಾನು ಕೂಡ ಈ ತಂತ್ರನ ಮಾಡ್ಕೊಂಡಿದ್ದೀನಿ, ನನಗೂ ಕೂಡ ಸಕ್ಸಸ್ಫುಲ್ ಆಗಿದೆ. ಸೊ ಹಾಗಾಗಿ ನಾನು ನಿಮಗೆ ಶೇರ್ ಮಾಡಿದೆ. ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್, ನನ್ನ ಚಾನಲ್ನಲ್ಲಿ ಬಂದು ನಾನು ಒಂದ್ಸಲ ಅದ್ರ ಬಗ್ಗೆ ತಿಳ್ಕೊಂಡು ಫುಲ್ ಕ್ಲಿಯರಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಅದಾದಮೇಲೆ ನಾನೊಂದ್ಸಲ ಎಕ್ಸ್ಪೆರಿಮೆಂಟ್ನ ಮಾಡ್ತೀನಿ. ಮಾಡಿದ್ಮೇಲೆ ನನಗೆ ಒಳ್ಳೆ ರಿಸಲ್ಟ್ ಸಿಕ್ತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು, ಸರಿನಾ? ಸುಮ್ಮನೆ ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಮಾಡೋದಿಲ್ಲ, ಯಾಕಂದರೆ ನೀವು ನನ್ನ ಬೈಕೊಳ್ಬಾರ್ದು. ಈಗ ಫಾರ್ ಎಕ್ಸಾಂಪಲ್ ನೀವು ಇದನ್ನು ಮಾಡ್ತೀರಾ ಈ ತಂತ್ರನ, ನಿಮ್ಗೆ ಸಕ್ಸಸ್ಫುಲ್ ಆಗಲಿಲ್ಲ ಅಂತಂದರೆ ನನ್ನ ಬೈಕೊಳ್ತೀರಾ ಅಲ್ವಾ? ಸೊ ಸುಮ್ಮನೆ ಏನೇನೋ ಹೇಳ್ಬಾರ್ದು ಅಲ್ವಾ? ಸೊ ಹಾಗಾಗಿ ಏನಪ್ಪ ಅಂತಂದರೆ ನಮ್ಮಿಂದ ಏನೋ ಒಂದು ನಿಮಗೆ ಒಳ್ಳೇದಾಗುತ್ತೆ ಅಂತಂದರೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಹೇಳೋದ್ರಲ್ಲಿ ಅಂದರೆ ಈ ಥರ ವಿಡಿಯೋ ಮಾಡಿ ಹಾಕೋದ್ರಿಂದ ಏನೂ ತಪ್ಪಿಲ್ಲ ಅಲ್ವಾ? ಯಾರಿಗೆ ಗೊತ್ತು, ದೇವರು ಈಗ ನಿಮ್ಗೆ ಏನೋ ಒಂದು ಕಷ್ಟ ಕೊಟ್ಟಿರ್ತಾನೆ, ಅದಕ್ಕೆ ಪರಿಹಾರನ ನನ್ನ ಕಡೆಯಿಂದನೇ ನಿಮಗೆ ತಿಳಿಸ್ತಾ ಇರಬಹುದು ಅಲ್ವಾ? ದೇವರು ಕಷ್ಟ ಅಂತ ಕೊಟ್ಟ ಮೇಲೆ ಗೈಸ್ ಅದಕ್ಕೆ ಪರಿಹಾರ ಕೂಡ ಇಟ್ಟಿರ್ತಾನೆ, ಅದನ್ನು ನಾವು ಕಂಡುಕೊಂಡು ನಾವು ಅದನ್ನು ಪರಿಹಾರನ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಇದನ್ನು ಒಮ್ಮೆ ಟ್ರೈ ಮಾಡಿ, ನಿಜವಾಗ್ಲೂ ನೋಡಿ ಬೇಕಾದರೆ ಸಕ್ಸಸ್ಫುಲ್ ಕಂಡೇ ಕಾಣ್ತೀರಾ. ಇದು ಅಂತಂದರೆ ಹೇಳಿದ್ನಲ್ಲ ಆಗಲೇ, ಕಲ್ಲುಪ್ಪಿನಿಂದ ಕಾಳು ಮೆಣಸಿನಿಂದ ಮಾಡುವಂಥ ಪರಿಹಾರಗಳಿಗೆ ನಿಜವಾಗ್ಲೂ ಫೇಲ್ಯೂರ್ ಅಂತೂ ಆಗಲ್ಲ, ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಓಕೆನಾ? ಇದೇ ರೀತಿ ಹಲವಾರು ವೀಡಿಯೋಸ್ನ ಹಾಕಿದ್ದೀನಿ, ಅದೆಲ್ಲದ್ರದ್ದು ನಾನು ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಬೇಕಾದರೆ ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಸಕ್ಸಸ್ಫುಲ್ ಕಂಡೇ ಕಾಣ್ತೀರಾ. ಒಂದ್ಸಲ ಕಮೆಂಟ್ ಹಾಕಿ, ನಿಮಗೆ ಎಲ್ಲರಿಗೂ ಕೂಡ ಒಳ್ಳೇದಾಗೇ ಆಗುತ್ತೆ, ನನಗೆ ಗೊತ್ತದು, ಓಕೆನಾ? ಕಮೆಂಟ್ ಹಾಕಿ. ಹಾಗೆಯೇ ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ಕೂಡ ಈ ವಿಡಿಯೋ. ಅಂತಂದರೆ ಎಲ್ಲರಿಗೂ ಕೂಡ ಕಷ್ಟದಲ್ಲಿ ಇರ್ತಾರಲ್ವ ತುಂಬ ಜನ, ಅವರೆಲ್ಲರಿಗೂ ಕೂಡ ಹೆಲ್ಪ್ ಆಗೇ ಆಗುತ್ತೆ, ಓಕೆನಾ? ಹಾಗೆಯೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.